ಚೆನ್ನಾಗಿದೆ ಸರ್. ತುಂಬಾ ಚೆನ್ನಾಗಿದೆ. ರಾಜಕೀಯ ಬಗ್ಗೆ ಮಾಡೋರೆ, ಚೆನ್ನಾಗಿದೆ.
ಸೂಪರ್ ಆಗಿದೆ. ಸೋಷಿಯಲ್ ಸೋಷಿಯಲ್ ಸರ್ವಿಸ್ ಹೆಂಗ್ ಮಾಡ್ಬೇಕಂತ, ಪಾಲಿಟಿಕ್ಸ್ ಬಗ್ಗೆ ಹೆಂಗ್ ಮಾಡ್ಬಾರ್ದು ಅಂತ ಹೇಳಿದ್ದಾರೆ. ಒಳ್ಳೆ ಹೀರೋ, ಹೊಸ ಹೀರೋ. ಅವ್ರ ಇನ್ನ ಮುಂದೆ ಒಳ್ಳೆ ಒಳ್ಳೆ ಸಿನಿಮಾಗಳು ಮಾಡಿ ಒಳ್ಳೆ ಸ್ಥಾನಕ್ಕೆ ಬರ್ಬೇಕಂತ ಹೇಳ್ತೀವಿ. ಚೆನ್ನಾಗ್ ಮಾಡಿ.
ನಮ್ದು ಅದೇ, ಇನ್ನೇನಿಲ್ಲ. ಪಾಲಿಟಿಕ್ಸ್ ಬಗ್ಗೆ ಚೆನ್ನಾಗಿ ಇದ್ ಮಾಡಿದ್ದಾರೆ.
ಸರ್, ಚೆನ್ನಾಗಿ ಮೂವಿ ಸೂಪರ್ ಆಗಿದೆ. ಜನಗಳ ಬಗ್ಗೆ ಇನ್ನ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತಾ ಇದಾರೆ ಅವರು. ಈಗ ಜನರ ಬಗ್ಗೆ ಏನ್ ಮಾತಾಡ್ಬೇಕು ಅಂತ ಚೆನ್ನಾಗಿ ಮೂವಿ ಮಾಡಿದ್ದಾರೆ. ಸೂಪರ್ ಆಗಿದೆ ಮೂವಿ. ಚೆನ್ನಾಗಿ ಅವ್ರಿಗಿನ್ನ ಆಲ್ ಬೆಸ್ಟ್. ಚೆನ್ನಾಗಿ ಅವ್ರು ಮಾಡ್ಲಿ. ನಮ್ಮ ಚೆನ್ನಾಗಿ ಹತ್ತು ಜನ ಬಂದು ಚೆನ್ನಾಗಿ ನೋಡಿ, ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟು ಜನಗಳಿಗೆ ಚೆನ್ನಾಗಿ ಮಾಡ್ಲಿ.
ಆ ಹೀರೋ ಕತೆ ಐತು, ಇಷ್ಟ ಆಯ್ತು.
ಸೆಕೆಂಡ್ ಹಾಫ್ ಅಂತ ಸಖತ್ತಾಗಿ ಮಾಡಿದೆ.
ಚೆನ್ನಾಗಿದೆ ಸರ್. ಏನ್ ಇಷ್ಟ ಆಯ್ತು ಸರ್?
ಚೆನ್ನಾಗಿ ಆಕ್ಟಿಂಗ್ ಚೆನ್ನಾಗಿ ಮಾಡೋರು ಫಸ್ಟ್.
ಸಿನಿಮಾ ಮಾತ್ರ ಸಖತ್ತಾಗಿದೆ ಸರ್. ಅದ್ರಲ್ಲಿ ರೂಪೇಶ್ ಅವ್ರು ಮಾತ್ರ ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಚೆನ್ನಾಗಿದೆ ಸರ್. ಹೊಸ ಹೊಸ ಎಲ್ರು ಹೊಸಬ್ರು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಚೆನ್ನಾಗಿದೆ. ಆ, ಒಂದು ಏನೋ ಹೊಸದಾಗಿ ಟ್ರೈ ಮಾಡಿದ್ದಾರೆ. ಬಂದ್ ಟ್ರೈ ನೋಡಿ. ಸ್ಟೋರಿ ಎಲ್ಲ ಚೆನ್ನಾಗಿದೆ ಸರ್. ಹೊಸ ಯಾರು ಹೊಸ ಹೊಸಬ್ರು ಅನ್ಸಲ್ಲ ಯಾರು, ಎಲ್ಲರೂ ಚೆನ್ನಾಗಿದೆ.
ಸರ್, ಫೈನ್ ಫಿಲಂ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇದು ಹಳ್ಳಿಯ ಸೊಗಡನ್ನು ಒಳಗೊಂಡಿದೆ. ಮತ್ತೆ ಹಿಂದೆ ಈಗ ಈಗಿನ ಕಾಲದಲ್ಲೆಲ್ಲ ಹಳೆಯದನ್ನೆಲ್ಲ ಮರಿತಾ ಇದಾರೆ. ಇದನ್ನು ಮತ್ತೆ ಸಹ ಈ ಜಾತ್ರೆಗಳ ಮೂಲಕ ಮತ್ತೆ ಹಳ್ಳಿಯ ಸೊಗಡಿನ ಮೂಲಕ ಆ, ಇದನ್ನ ಈ ಇದ್ರ ತೋರಿಸ್ತಾ ಇದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಬಲ್ಲೆ. ಪ್ರತಿಯೊಬ್ರು ಬಂದು ಥಿಯೇಟರ್ನಲ್ಲಿ ಫಿಲಂ ನೋಡಿ ಈ ಕನ್ನಡ ನಾಡಿನ ಜೊತೆ ಹರ್ಸಿದ್ರೆ ಇಲ್ಲಿ ಎಷ್ಟೋ ಪ್ರತಿಭೆಗಳು ಹೊರಗಡೆ ಬರ್ತವೆ. ಯಾಕೆಂದ್ರೆ ಪ್ರಾಣ ಆ ಲೆಕ್ಸದೇನೆ ಎಫರ್ಟ್ ಹಾಕಿ ಫಿಲಂ ಮಾಡಿದ್ದಾರೆ. ಮತ್ತೆ ನಿರ್ದೇಶಕರು ಸಹ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ. ದಯಮಾಡಿ ಎಲ್ಲ ಕನ್ನಡಿಗರು ಬಂದು ಥಿಯೇಟರ್ ಫಿಲಂ ನೋಡಿ, ಅವ್ರ ಕಾಮೆಂಟ್ ಮೂಲಕ ಇದ್ ಮಾಡಿದ್ರೆ ಎಷ್ಟೋ ಪ್ರತಿಭೆಗಳು ಹೊರ ಬರ್ತವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸ್ತೇನೆ.
ರೋಣ ಟೈಟ್ಲ್ ಕೇಳಿದ್ರೆ ಮೈಯೇ ಒಂಥರ ವೈಬ್ರೇಷನ್ ಬರುತ್ತೆ. ಸ್ಟೋರಿ ಲೈನ್ ನ ಸಖತ್ತಾಗಿ ತಗೊಂಡಿದ್ದಾರೆ. ಒಳ್ಳೆ ಸ್ಟೋರಿ ಲೈನ್ ತಗೊಂಡಿದ್ದಾರೆ ಸತೀಶ್ ಅವರು. ಅಂಡ್ ಅದನ್ನ ಸ್ಕ್ರೀನ್ ಮುಂದೆ ತಂದಿದ್ದಾರೆ. ಹೊಸ ಪ್ರಯತ್ನ ಅಂತ ಹೇಳಕ್ಕೆ ಬರಲ್ಲ, ಅಷ್ಟು ಚೆನ್ನಾಗಿ ತಗೊಂಡಿದ್ದಾರೆ. ಅಂಡ್ ಆಕ್ಷನ್ ಸೀಕ್ವೆನ್ಸ್ ಆಗಿರ್ಬೋದು, ಸ್ಟೋರಿ ಲೈನ್ ಅಂಡ್ ಮ್ಯೂಸಿಕ್ ಆಗಿರ್ಬೋದು, ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರೆ ಒಳ್ಳೆ ಪ್ರೆಸೆನ್ಸ್ ಕಾಣುತ್ತೆ. ಚೆನ್ನಾಗಿ ಬಂದಿದೆ, ಮೂಡ್ ಬಂದಿದೆ. ಎಲ್ಲರೂ ಥಿಯೇಟರ್ ಬಂದು ಮೂವಿ ನೋಡಿ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ.
ಚೆನ್ನ ಸಿನಿಮಾ ಚೆನ್ನಾಗಿದೆ. ಸೋಷಿಯಲಿಸಂ ಒಳಗೊಂಡಿರ್ತಕ್ಕಂಥದ್ದು ಮತ್ತೆ ಪೊಲಿಟಿಕಲ್ ಗೇಮ್ನು ಸಹ ಒಳಗೊಂಡಿರ್ತಕ್ಕಂಥ ಸಿನಿಮಾ. ಜಾತ್ರಾ ಮಹೋತ್ಸವದಲ್ಲಿ ಏನೆಲ್ಲ ಅವಘಡಗಳು ಈ ಸನ್ನಿವೇಶದಲ್ಲಿ ಬರ್ತದೆ, ಅದು ಮುಖ್ಯ ಕಥಾವಸ್ತು. ರಘು ರಾಜಾನಂದ್ ಉತ್ತಮವಾಗಿ ನಾಯಕ ನಟರಾಗಿ ಮತ್ತೆ ಸತೀಶ್ ರಾಜ್ರವರು ಉತ್ತಮ ನಿರ್ದೇಶಕರಾಗಿ ಸಿನಿಮಾದಲ್ಲಿ ಬಂದಿದ್ದಾರೆ. ಇನ್ನು ಸ್ವಲ್ಪ ಯಶಸ್ವಿಯಾಗಿ ಮುಂದೆ ಬರುತ್ತೆ ಅಂತಕ್ಕಂಥದ್ದು ನನ್ನ ಭಾವನೆ. ನೋಡೋಣ, ಮುಂದೆ ಏನ್ ಕಾದ್ ನೋಡ್ಬೇಕು, ಜನಗಳಿಗೆ ಬಿಟ್ಟಿರ್ತಕ್ಕಂಥದ್ದು ಅದು. ಹೆಚ್ಚು ಹೆಚ್ಚು ಸಿನಿಮಾ ಥಿಯೇಟರ್ ಜನ ಬಂದು ಸಿನಿಮಾ ನೋಡೋದ್ರ ಮುಖಾಂತರ ಕನ್ನಡ ಸಿನಿಮಾನ ಅಭಿವೃದ್ಧಿಗೊಳಿಸ್ಬೇಕು. ಮತ್ತೆ ಸಿನಿಮಾ ಮುಂದೆ ಅವರು ಕೂಡ ರಂಗ ನಟರಾಗಿ ಬಂದವರು, ಆದ್ರಿಂದ ಮುಂದೆ ಒಳ್ಳೊಳ್ಳೆ ಯಶಸ್ಸಿನ ಹಾದಿ ಅವ್ರಿಗೆ ಸಿಗುತ್ತೆ ಅಂತ ನಾನು ಭಾವಿಸ್ತೀನಿ.
ಮೂವಿ ತುಂಬಾ ಚೆನ್ನಾಗಿದೆ. ರೋಣ ಮೂವಿ ಎಲ್ಲಾರು ನೋಡ್ಬೇಕು ಬಂದು. ಪ್ರತಿಯೊಬ್ರು ಫ್ಯಾಮಿಲಿಯಲ್ಲಿ ಬಂದು ನೋಡ್ಬೇಕು. ತುಂಬಾ ದೇವ್ರ ಶಕ್ತಿ ಪವರ್ಫುಲ್ ತುಂಬಾ ಇದೆ. ಪ್ರತಿಯೊಬ್ರು ನೋಡ್ಬೇಕು, ಪ್ರತಿಯೊಂದ್ ಮನೆಯಲ್ಲಿ ನೋಡ್ಬೇಕು. ಪ್ರತಿಯೊಬ್ರು ವೀಕ್ಷಕರು ಬಂದು ನೋಡ್ಲಿ ಅಂತ ದಯವಿಟ್ಟು ಕೇಳ್ಕೊಂತ ಇದ್ದೀವಿ.
ನಮ್ಮ ಹೆಸರು ಹನುಮಂತರಾಯ್ ಅಂತೇಳಿ. ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಅಂದ್ರೆ ಒಂದು ಸಾಮಾಜಿಕ ನಾಯಕರು ಮತ್ತು ರಾಜಕೀಯ ನಾಯಕರಿಗೆ ಏನ್ ವ್ಯತ್ಯಾಸ ಇದೆ ಅಂತ ಹೇಳಿ ಚೆನ್ನಾಗಿ ಅಚ್ಚುಕಟ್ಟಾಗಿ ತೋರಿಸ್ಕೊಟ್ಟಿದ್ದಾರೆ. ಇಂತಿಂತ ಒಳ್ಳೆ ಕನ್ನಡ ಮೂವಿಗಳು ಬರ್ತಾ ಇರ್ಬೇಕು. ಒಳ್ಳೆ ಪ್ರಯತ್ನ, ಒಳ್ಳೆ ಪ್ರಾಮಿಸಿಂಗ್ ಆಕ್ಟರ್ ಕೂಡ ಇದ್ದಾರೆ. ಒಳ್ಳೆ ಫ್ಯೂಚರ್ ಇದೆ ಅವ್ರಿಗೆ. ಅಂಡ್ ಒಳ್ಳೆ ಕಂಟೆಂಟ್ ಇದೆ. ಕನ್ನಡ ಮು- ಅಂದ್ರೆ ಅತ್- ಅತಿ ತುಂಬಾ ದಿನಗಳಾದ್ಮೇಲೆ ಬರ್ತವೆ ಈ ತರ ಒಳ್ಳೊಳ್ಳೆ ಕಂಟೆಂಟ್ ಮೂವಿಗಳನ್ನ. ದಯವಿಟ್ಟು ಎಲ್ಲರೂ ಕನ್ನಡ ಚಿತ್ರಗಳನ್ನ ಚಿತ್ರಮಂದಿರದಲ್ಲಿ ಹೋಗಿ ನೋಡಿ, ಸಪೋರ್ಟ್ ಮಾಡಿ.
ಸರ್, ರೋಣ ಸಿನಿಮಾ ಇವಾಗ ತಾನೇ ನೋಡ್ಕೊಂಡ್ ಬಂದ್ವಿ. ಆ, ತುಂಬಾನೇ ಅದ್ಭುತವಾಗಿ ಮೂಡಿ ಬಂದಿದೆ ರೋಣ ಸಿನಿಮಾ. ಕೌಟುಂಬಿಕ ಕತೆ ಉಳ್ಳಂತ ಹಳ್ಳಿ ಸೊಗಡಿನ ಚಿತ್ರ, ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುವಂತ ಸಿನಿಮಾ ಈಗಿನ ಜನರೇಷನ್ಗೆ. ಇದರಲ್ಲಿ ರಾಜಕೀಯ ಆಗಿರ್ಬೋದು, ತಂದೆ ಮಗನ ಬಾಂಧವ್ಯ ಆಗಿರ್ಬೋದು, ಆ ಸ್ನೇಹಿತರ ಒಗ್ಗಟ್ಟಾಗಿರ್ಬೋದು, ಆ, ತುಂಬಾ ಕಮರ್ಷಿಯಲ್ ಸೂಪರ್ ಡೂಪರ್ ಆಗಿದೆ. ಹಾಗಾಗಿ ಹಾಡುಗಳಾಗಿರ್ಬೋದು, ಕ್ಯಾಮ್ರಾ ವರ್ಕ್ಸ್ ಆಗಿರ್ಬೋದು, ಎಡಿಟಿಂಗ್ಸ್ ಆಗಿರ್ಬೋದು, ಎಲ್ಲಾನು ಚೆನ್ನಾಗಿದೆ. ಪ್ರತಿಯೊಬ್ಬ ಪ್ರೇಕ್ಷಕನು ರೋಣ ಸಿನಿಮಾ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
Sir, movie ಮಾತ್ರ ಚೆನ್ನಾಗಿದೆ. ಒಂದು ತಂದೆ ತಾಯಿ ಕುತ್ಕೊಂಡು ನೋಡೋಂತ ಮೂವಿ ಇದು. ಅದೇ ಈ ಪೊಲಿಟಿಕಲ್ ಬಗ್ಗೆ ಏನೇನಿದೆ, ಏನೇನ್ ಅತ್ಯಾಚಾರಗಳಾಗ್ತಾ ಇದೆ, ಅದನ್ನ ಯಾವ ತರ ತಡೆಗಟ್ಬೋದು ಅದನ್ನ ತೋರಿಸಿದೆ. ಇವಾಗ ಪೊಲಿಟಿಕಲ್ ಇಂದ ಆಗಿಲ್ಲ ಅಂದ್ರೆ ಸಾಮಾನ್ಯ ಜನರೇ ಇದನ್ನ ನ್ಯಾಯ ಒದಗಿಸ್ಕೊಂತಾರೆ. ಅದರಿಂದ ಒಂದು ಲವ್ ಇರ್ಬೋದು, ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿ ಇದು- ಇದೆ ಇದು. ಯಾರು ಸರ್ ಕನ್ನಡ ಸಿನಿಮಾ ಓಡಲ್ಲ ಅಂತ ಇರೋದು? ಬಂದ್ ನೋಡಿ ಸರ್, ಕನ್ನಡ ಸಿನಿಮಾ ರೀಚ್ ಆಗುತ್ತೆ ಬೇಗ.
ಖುಷಿ ಆಯ್ತು ಸರ್. ಅವ್ರು ಹೊಡಿತಿರೋ ಒಂದು ವಿಸಿಲ್ ಆಗಿರ್ಬೋದು, ಒಂದು ಚೆನ್ನಾಗಿದೆ ಅಂತ ಆಮೇಲೆ ರಿವ್ಯೂ ಹೇಳೋದಾಗಿರ್ಬೋದು, ಎಲ್ಲಾನು ಒಂದು ಖುಷಿ ಕೊಡ್ತು. ಆ ಇನ್ನು ಇನ್ನು ಹೆಚ್ಚೆಚ್ಚು ಈ ಸಿನಿಮಾದಲ್ಲಿ ಇದೆ ಬೇರೆ ಬೇರೆ ಜನಗಳು ಇನ್ನ ಹೆಚ್ಚೆಚ್ಚಾಗಿ ಬಂದ್ ನೋಡಿದಾಗ ತುಂಬಾ ಅದ್ಭುತವಾಗಿರುತ್ತೆ ಸಿನಿಮಾ ಅಂತ ಹೇಳ್ಬೋದು.
ಪೊಲಿಟಿಕಲ್ ಡ್ರಾಮಾ ತುಂಬಾ ಹೇಳಿದ್ರು ಜನರು, ಚೆನ್ನಾಗಿ ಮಾಡಿದ್ದಾರೆ ಅದನ್ನ ಅಂತ. ಅದೆಲ್ಲ ಪ್ಲಾನ್ಸ್ ಮತ್ತು ಮುಂದೆ ಯಾವ ಯಾವ ತರ ಸಿನಿಮಾಗಳು ಮಾಡ್ಬೇಕು ಅಂತ?
ಸರ್, ಈ ಸಿನಿಮಾದಲ್ಲಿ ಬೇಸಿಕಲಿ ಪೊಲಿಟಿಕಲ್ ಡ್ರಾಮಾನೇ ಮೇನ್ ಆಗಿರುತ್ತೆ. ಜೊತೆಲಿ ನಮ್ಗೆ ಎಲ್ಲಾ ಎಲಿಮೆಂಟ್ಸ್ ಕೂಡ ಆಡ್ ಆಗ್ತಾ ಹೋಗುತ್ತೆ. ಈಗ ಹಳ್ಳಿಗಳಲ್ಲಿ ಯಾವ ತರ ಎಲ್ಲ ಇರುತ್ತೆ, ಒಂದು ದೇವರಾಗಿರ್ಲಿ, ಒಂದು ಫನಿ ಎಲಿಮೆಂಟ್ಸ್ ಆಗಿರ್ಲಿ, ಫೈಟ್ ಎಲ್ಲಾನು ಇರುತ್ತೆ. ಸೊ ಅದೇ ರೀತಿ ಈ ಈ ರೋಣ ಸಿನಿಮಾದಲ್ಲಿ ಪ್ರತಿಯೊಂದು ಆಡ್ ಆಗಿರುತ್ತೆ. ಮುಂದೆ ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ಮಾಡ್ಬೇಕು ಅಂತಾನೆ ಆಸೆ ಆಸೆ ಇಟ್ಕೊಂಡೇ ಬಂದಿದೀನಿ. ಇದರಿಂದ ಒಂದಷ್ಟು ಆಪರ್ಚುನಿಟಿ ಬರುತ್ತೆ ಅಂತ ಅನ್ಕೊಂಡಿದೀನಿ.
ಆಡಿಯನ್ಸ್ ಏನ್ ಹೇಳ್ತಾರೆ ಥಿಯೇಟರ್ ಬರುವಂತ ಆಡಿಯನ್ಸ್?
ಆ, ಎಲ್ಲಾ ಕರ್ನಾಟಕ ಜನತೆಗೂ ಕೇಳ್ಕೊತಾ ಇದೀನಿ. ನಾವು ಇವತ್ತು ನಮ್ ಸಿನಿಮಾ ರಿಲೀಸ್ ಆಗಿದೆ ನವೆಂಬರ್ ಏಳಕ್ಕೆ. ಹಾಗೆ ಇನ್ನೂ ಒಂದು ಇನ್ನ ಎಷ್ಟು ದಿವಸಗಳು ಹಂಗೆ ಉಳ್ಸ್ಕೊಳ್ಳೋದು ಇರೋದು ನಮ್ ನಿಮ್ ಕೈಯಲ್ಲಿ. ನೀವು ಹೆಚ್ಚೆಚ್ಚು ನೋಡಿದಾಗ ನಮಗೂ ಹೆಚ್ಚೆಚ್ಚು ಪ್ರೋತ್ಸಾಹ ಸಿಗುತ್ತೆ. ನಿಮ್ಗೆ ಯಾವುದೇ ರೀತಿ ಮೋಸ ಆಗ್ದಿದಂಗೆ, ನೀವು ಕೊಡೋ ನೂರು ನೂರ ಇಪ್ಪತ್ತು ರೂಪಾಯಿಗೆ ಮೋಸ ಇಲ್ದಿದಂಗೆ ಸಿನಿಮಾ ಮಾಡಿದೀವಿ. ನೋಡಿ, ಆ, ಇಷ್ಟ ಆದ್ರೆ ಒಂದಷ್ಟು ಜನಕ್ಕೆ ಹೇಳಿ, ಫ್ರೆಂಡ್ಸ್ ಫ್ಯಾಮಿಲಿಗೆ ಎಲ್ಲಾರ್ಗು ಹೇಳಿ ಅಂತ ಕೇಳ್ಕೊತೀನಿ.